ಬೆಂಗಳೂರಿನ ಇಂದಿರಾನಗರದ ಕ್ಲಬ್ ಆವರಣದಲ್ಲಿ ಇಪ್ಪತ್ತೈದನೇ ವರ್ಷದ ಅವರೆಬೇಳೆ ಮೇಳವನ್ನು ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಅವರೆಬೇಳೆ ಮೇಳವನ್ನು ಉದ್ಘಾಟಿಸಲಾಯಿತು. ಬೆಂಗಳೂರಿನ ಮಂದಿಗೆ ಶ್ರೀ ವಾಸವಿ ಕಾಂಡಿಮೆಂಟ್ಸ್ನ ಪರಿಚಯ ಇದ್ದೇ ಇರುತ್ತದೆ. ರುಚಿಕಟ್ಟು, ಅತ್ಯುತ್ತಮ ಗುಣಮಟ್ಟ ಮತ್ತು ತಾಜಾ ತಿಂಡಿ ತಿನಿಸುಗಳಿಗೆ ಹೆಸರುವಾಸಿಯಾದ ವಾಸವಿ ಕಾಂಡಿಮೆಂಟ್ಸ್ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ವಿನೂತನವಾದ ಸಾಹಸ ಪ್ರಯೋಗವನ್ನು ಮಾಡುತ್ತಾ ಅದರಲ್ಲಿ ಅಮೋಘ ಯಶಸ್ಸನ್ನು ಕಂಡಿದೆ. ಇಲ್ಲಿ ಅವರೆಕಾಯಿಯಿಂದ ತಯಾರಾದ ಇಡ್ಲಿ, ದೋಸೆ, ಪಾಯಸ, ಚಕ್ಕುಲಿ, ನಿಪ್ಪಟ್ಟು, ಸಿಹಿ, ಖಾರ ಪದಾರ್ಥಗಳು ಸೇರಿದಂತೆ ಸುಮಾರು ನೂರು ಬಗೆಯ ತಿಂಡಿ ತಿನಿಸುಗಳು, ರುಚಿಕಟ್ಟಾದ ಖಾದ್ಯಗಳು ಗ್ರಾಹಕರಿಗೆ ಲಭ್ಯವಾಗುತ್ತದೆ. ಹೀಗಾಗಿ ಬೆಂಗಳೂರಿನ ಬಹಳಷ್ಟು ಜನ ಈ ವಾರ್ಷಿಕ ಅವರೆಕಾಯಿ ಮೇಳಕ್ಕಾಗಿ ಕಾತರಿಸುವಂತಾಗಿದೆ. ಅವರೆ ಬೇಳೆಯಿಂದ ತಯಾರಿಸಲ್ಪಟ್ಟ ನೂರಕ್ಕೂ ಹೆಚ್ಚು ಅವರೆಬೇಳೆ ಖಾದ್ಯಗಳು ಗ್ರಾಹಕರಿಗೆ ಲಭ್ಯವಿದ್ದು, ಹದಿನೆಂಟು ಮತ್ತು ಹತ್ತೊಂಬತ್ತು ಎರಡು ದಿನ ಈ ಮೇಳ ನಡೆಯಲಿದೆ ಎಂದು ವಾಸವಿ ಕಾಂಡಿಮೆಂಟ್ಸ್ನ ಮಾಲೀಕರಾದ ಸ್ವಾತಿ ಅವರು ತಿಳಿಸಿದರು.
ವಾಸವಿ ಕಾಂಡಿಮೆಂಟ್ಸ್ ವತಿಯಿಂದ ಇಂದಿರಾನಗರ ಕ್ಲಬ್ನಲ್ಲಿ ಅವರೇ ಬೇಳೆ ಮೇಳ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಅವರೇ ಬೇಳೆ ಮೇಳ ಬೆಂಗಳೂರಿನಲ್ಲಿ ಬಸವನಗುಡಿ ಮಾತ್ರ ನಡೀತಾ ಇತ್ತು. ಕಳೆದ ಇಪ್ಪತ್ತ ನಾಲ್ಕು ವರ್ಷದಿಂದ ಅಲ್ಲೇ ನಡ್ಕೊಂಡು ಬರ್ತಾಯಿತ್ತು. ಸುಮಾರು ಈ ಒಂದು ಮೇಳಕ್ಕೆ ಸುಮಾರು ಎಂಟರಿಂದ ಹತ್ತು ಲಕ್ಷ ಜನ ಬಸವನಗುಡಿಲಿ ಬರ್ತಾರೆ. ಇದು ಮೊದಲನೇ ಸಾರಿ ನಮ್ಮ ಹೊರಗಡೆ, ಅಂದರೆ ಬಸವನಗುಡಿ ಬಿಟ್ಟು ಹೊರಗಡೆ ಬಂದಿರತಕ್ಕಂಥದ್ದು. ಆ ಒಂದು ಗೌರವ ನಮ್ಮ ಇಂದಿರಾನಗರ ಕ್ಲಬ್ಗೆ ಸಲ್ಲುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಈ ಒಂದು ನೆಕ್ಸ್ಟು ಎರಡು ದಿನ ನಮ್ಮ ಇಂದಿರಾನಗರ ಕ್ಲಬ್ನಲ್ಲಿ ಈ ಅವರೆಬೇಳೆ ಮೇಳ, ಅದರಲ್ಲೂ ಅವರೆಬೇಳೆ ಅವರೆಕಾಳಲ್ಲಿ ಏನೇನು ಮಾಡ್ಬೋದು, ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಸಾರು, ಅವರೆಕಾಳು ಚಿತ್ತಕ್ದವ್ರೆ, ಈ ಥರದ್ದು ಹಿತಕ್ದವ್ರೆ ಎಲ್ಲ ಮಾಡ್ತಿದ್ವಿ. ಇಲ್ಲಿ ಸುಮಾರು ಒಂದು ಎಪ್ಪತ್ತೈದರಿಂದ ನೂರು ಐಟಮು ಅವರೆಕಾಳಲ್ಲಿ ಮಾಡ್ತಕ್ಕಂಥ ವಿವಿಧ ತಿಂಡಿ ತಿನಿಸುಗಳು ಮತ್ತು ಅಡುಗೆ ಪದಾರ್ಥಗಳನ್ನ ಇಲ್ಲಿ ಪ್ರದರ್ಶನ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಇವತ್ತು ಮತ್ತು ನಾಳೆ ನಮ್ಮ ಇಂದಿರಾನಗರದಲ್ಲಿ ಇರ್ತಕ್ಕಂಥ ಎಲ್ಲ, ಇಂದಿರಾನಗರ ಕ್ಲಬ್ ಒಂದೇ ಅಲ್ಲ, ಇಂದ ಇಡೀ ಇಂದಿರಾನಗರದಲ್ಲಿ ಇರ್ತಕ್ಕಂಥ ಜನ ಎಲ್ಲ ಬರ್ತಾರೆ, ಅವರು ನೋಡ್ತಾರೆ, ಸಂತೋಷ ಪಡ್ತಾರೆ. ಮಕ್ಕಳು ಮತ್ತೆಲ್ಲ ಮಕ್ಕಳಿಗೂ ಸಹ ಸ ಹಲವಾರು ಕಾರ್ಯಕ್ರಮಗಳನ್ನ ಏರ್ಪಾಡು ಮಾಡ್ಕೊಂಡಿದ್ದಾರೆ. ನಾಳೆಯೂ ಸಹ ಹಲವಾರು ಸಂಗೀತ ಕಾರ್ಯಕ್ರಮ ಮತ್ತು ಇದಲ್ಲದೆ ಈ ರೈತರು ಎಲ್ಲ ಅವರವರ ಅವರೆಕಾಯಿ ಇದನ್ನು ತಂದು ಇಲ್ಲಿ ಇದು ಮಾಡ್ತಾಯಿದ್ದಾರೆ. ಮತ್ತು ಭಾಳ ಸಂತೋಷ ನಮಗೆ ಈ ಒಂದು ಚಟುವಟಿಕೆಯಲ್ಲಿ ಈ ಒಂದು ಸಂದರ್ಭದಲ್ಲಿ ನಾವು ಭಾಗಿಯಾಗ್ತಿರೋದು ನಮಗೂ ಭಾಳ ಸಂತೋಷದ ವಿಷಯ. ಇವರಿಗೆ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ ವಾಸವಿ ಕಾನ್ವೆಂಟ್ ಸ್ವಾತಿ ಅವರಿಗೆ. ಈ ಒಂದು ಅವರೇ ಬೇಳೆ ಮೇಳ ಏನಿದೆ ಬರೀ ಇಂದಿರಾನಗರ ಕ್ಲಬ್ಬಿನ ಸದಸ್ಯರು ಮತ್ತು ಅವರ ಕುಟುಂಬದವರಿಗೆ ಸೀಮಿತವಾಗಿರೋದಿಲ್ಲ. ಪ್ರತಿಯೊಬ್ಬರು ಇಂದಿರಾನಗರ ಒಂದೇ ಅಲ್ಲ, ಇಂದಿರಾನಗರ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಕೋಡಿಹಳ್ಳಿ ಇರ್ಬೋದು, ತಿಪ್ಪಸಂದ್ರ ಇರ್ಬೋದು, ಜೀವನ್ ಭೀಮನಗರ ಇರ್ಬೋದು, ಹಲಸೂರು ಇರ್ಬೋದು, ಯಾ ಬೈಯಪ್ಪನಹಳ್ಳಿ ಇರ್ಬೋದು, ಇಲ್ಲ ವೈಟ್ ಫೀಲ್ಡ್ ಇರ್ಬೋದು, ಎಲ್ಲರೂ ಸಹ ಈ ಒಂದು ಮೇಳದಲ್ಲಿ ಭಾಗಿಯಾಗಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆಮೇಲೆ ಪ್ರವೇಶ ಸಹ ಉಚಿತ. ಎಲ್ಲ ಬಂದು ಸಂತೋಷ ಪಡಿ ಅಂತ ನಾನು ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ, ಅವರೇ ಮೇಳ ಇಪ್ಪತ್ತೈದನೇ ವರ್ಷ ಎಲ್ಲರೂ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ನೋಡಿದ್ರಿ. ಫಸ್ಟ್ ಟೈಮ್ ಇಂದಿರಾನಗರ್ ಕ್ಲಬ್ನಲ್ಲಿ ಅವರೇ ಮೇಳ ನಡೀತಾ ಇದೆ. ಇವತ್ತು, ನಾಳೆ ಎರಡೇ ದಿನಗಳಿಗೆ, ಆ, ಶನಿವಾರ ಮತ್ತು ಭಾನುವಾರ. ಸೊ ಕ್ಲಬ್ ಮೆಂಬರ್ಸ್ಗೆ ಮಾತ್ರ ಅಲೌಡ್ ಇರುತ್ತೆ ಅಂತ ಅನ್ಕೋತೀರಾ. ಸೊ ಎಷ್ಟೊಂದು ಜನ ಆಚೆ ಇರೋರು, ಕ್ಲಬ್ಗೆ ಎಂಟ್ರಿ ಕೊಡಬೇಕು ಅಂತ ಇದ್ದವರೆಲ್ಲರೂ ಈಗ ಬರ್ಬೋದು. ಸೊ ಅವರೇ ಮೇಳ ಆ, ಇಂದಿರಾನಗರ್ ಕ್ಲಬ್ಬಲ್ಲಿ ಹದಿನೆಂಟು, ಹತ್ತೊಂಬತ್ತು ಎರಡು ದಿವಸ ನಡೆಯುತ್ತೆ. ಆ, ಮತ್ತು ಲೈವ್ ಮ್ಯೂಸಿಕ್ ಸಹ ಇರುತ್ತೆ ಇಲ್ಲಿ. ಎಲ್ಲರಿಗೂ ಎಂಟ್ರಿ ಫ್ರೀ ಇರುತ್ತೆ. ಸೊ ಅವರೇ ಮೇಳನ ಬಂದು ಎಲ್ಲರೂ ಎಂಜಾಯ್ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ನಾವು ಅವರೇ ಮೇಳದಲ್ಲಿ ಎಷ್ಟು ವೆರೈಟಿ ಇರುತ್ತೋ ಆಲ್ಮೋಸ್ಟ್ the same varieties ಇಲ್ಲೂ ಸಿಗುತ್ತೆ. ಅಲ್ಲಿ ಹಂಡ್ರೆಡ್ ಪ್ಲಸ್ ಅವರೆಕಾಳು ಐಟಮ್ ಸಿಗುತ್ತೆ ಮತ್ತು ಹಸಿ ಹಿತ್ಕಿದ ಬೇಳೆ ಸಿಗುತ್ತೆ, ಅವರೆಕಾಯಿ ಸಿಗುತ್ತೆ. ಸೊ ನೀವು ಬಂದು ಡೈರೆಕ್ಟಾಗಿ ಎಲ್ಲ ಕೊಂಡ್ಕೋಬೋದು, ಟೇಸ್ಟು ಸಹ ಮಾಡ್ಬೋದು ಆ್ಯಂಡ್ ಪ್ಯಾಕ್ ಸಹ ಮಾಡ್ಕೊಂಡು ಹೋಗ್ಬೋದು.